ಧಿಕ್ಕಾರ, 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 ಧಿಕ್ಕಾರ.
ತಮ್ಮ ಅಭಿಪ್ರಾಯ? ಇದನ್ನ ನಾವು ಉಗ್ರವಾಗಿ ಖಂಡಿಸ್ತೀವಿ. ಮಹಾತ್ಮ ಗಾಂಧೀಜಿರವರು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ ಮಹಾನ್ ಪಿತಾ ಪಿತಾಮಹ ಅವರು. ಮಹಾತ್ಮ ಗಾಂಧೀಜಿರವರು ತನ್ನ ತ್ಯಾಗ ಬಲಿದಾನಗಳಿಂದ ಇವತ್ತು ಸ್ವಾತಂತ್ರ್ಯವನ್ನ ತಂದುಕೊಟ್ಟಂತ ದೇಶಕ್ಕೆ ಇವತ್ತು ಅವರ ಹೆಸರಿನಲ್ಲಿ ಬಡ ರೈತಾಪಿ ವರ್ಗದವರಿಗೆ ನರೇಗಾ ಮೂಲಕ ಅವರಿಗೆ ಕೂಲಿಯನ್ನ ಕೊಡ್ತಕ್ಕಂಥದ್ದು, ಅವ್ರ ಜೀವನವನ್ನ ಸಾಗಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಇಂಥ ಒಂದು ಯೋಜನೆಯನ್ನ ಇವತ್ತು ದುರುಪಯೋಗ ಪಡಿಸ್ಕೊಂಡು ಇವತ್ತು ಮಹಾತ್ಮ ಗಾಂಧೀಜಿರವರ ಹೆಸರನ್ನೇ ತೆಗೆದು ಇವತ್ತು ನರೇಗಾ ಇದನ್ನ ಮುಂದುವರಿಸ್ತಕ್ಕಂಥದ್ದು ನಿಜವೂ ಕೂಡ ಇದು ಖಂಡನೀಯವಾಗಿ ಇರ್ತಕ್ಕಂಥದ್ದು. ಇವರು ಮಹಾತ್ಮ ಗಾಂಧೀಜಿರವರ ಬಗ್ಗೆ ಎಷ್ಟು ಗೌರವ ಇದೆ, ಈ ದೇಶದ ಬಗ್ಗೆ ಎಷ್ಟು ಗೌರವ ಇದೆ, ಈ ಸ್ವಾತಂತ್ರ್ಯ ಯೋಧರ ಬಗ್ಗೆ ಎಷ್ಟು ಗೌರವ ಇದೆ, ಈ ಸ್ವಾತಂತ್ರ್ಯಕ್ಕಾಗಿ ತಂದುಕೊಟ್ಟಂತ ಮಹನೀಯರ ಬಗ್ಗೆ ಎಷ್ಟು ಗೌರವ ಇದೆ ಈ ಬಿಜೆಪಿ ಕೇಂದ್ರ ಸರ್ಕಾರದವರಿಗೆ ಅನ್ನೋದು ಇದು ಎತ್ತಿ ತೋರಿಸ್ತದೆ. ಹಾಗಾಗಿ ಮಹಾತ್ಮ ಗಾಂಧೀಜಿಯವರ ಹೆಸರನ್ನ ಈ ನರೇಗಾಗೆ ಮತ್ತೆ ಇಡಬೇಕು, ಇದನ್ನ ಮುಂದುವರಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಬಡಜನರಿಗೆ, ರೈತಾಪಿ ವರ್ಗದವರಿಗೆ ಅನುಕೂಲ ಆಗಬೇಕು ಅಂತಕ್ಕಂಥದ್ದನ್ನ ನಮ್ಮ ವಿಜಯನಗರ ವಿಧಾನ ಮತ್ತು ಗೋವಿಂದ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀ ಎನ್ ಕೃಷ್ಣಪ್ಪರವರು, ಪ್ರಿಯಾ ಕೃಷ್ಣರವರು, ಪ್ರದೀಪ್ ಕೃಷ್ಣಪ್ಪರವರ ಪರವಾಗಿ ನಾವು ಒತ್ತಾಯವನ್ನ ಮಾಡ್ತೀವಿ. ಈ ಸಂದರ್ಭದಲ್ಲಿ ಖಂಡಿಸ್ತೀವಿ ಇದನ್ನ ಮಾಡಿರ್ತಕ್ಕಂಥದ್ದನ್ನ. ಇದು ದೇಶದ್ರೋಹದ ಕೆಲಸ, ರೈತ ರೈತಾಪಿ ವರ್ಗದ ವಿರುದ್ಧ ದೇಶದ್ರೋಹದ ಕೆಲಸ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳೋದಕ್ಕೆ ಇಚ್ಛೆ ಪಡ್ತೀವಿ. ಹಾಗಾಗಿ ಇದನ್ನ ಒಕ್ಕರಣದಿಂದ ಇಡೀ ದೇಶದ ಜನತೆ ಧಿಕ್ಕರಿಸಬೇಕು ಮತ್ತೆ ಒಗ್ಗಟ್ಟಾಗಿ ಈ ನರೇಗಾ ಸಂಸ್ಥೆಯನ್ನ ಮತ್ತೆ ಮಹಾತ್ಮ ಗಾಂಧಿಯವರ ಹೆಸರಲ್ಲಿ ಮುಂದುವರಿಸಬೇಕಂತ ನಮ್ಮ ಒತ್ತಾಯಿಸ್ತೀವಿ. ನಮ್ಮ ಹಕ್ಕೊತ್ತಾಯ ಇದು.